ಹಲೋ, ಹಾಯ್, ನಮಸ್ತೆ. ಇವತ್ತು ನಿಮಗೆ ತೋರಿಸಿದ್ದೆ ಲಾಸ್ಟ್ ವಿಡಿಯೋದಲ್ಲಿ, ಹಳ ಇದೆ ತುಂಬ, ಅದನ್ನು ಕಿತ್ಬಿಟ್ಟು ನೆಕ್ಸ್ಟ್ ಗೊಬ್ಬರ ಹಾಕಬೇಕು ಅಂತೇಳಿ. ಸೊ ಹಾಗಾಗಿ ಇವತ್ತು ಕಳೆ ಕೀಳುವಂತಹ ಪ್ರೋಗ್ರಾಮ್ ನಾವು ಇಟ್ಕೊಂಡಿರುವಂಥದ್ದು. ಜಾಸ್ತಿ ಕಳೆ ಒಂದು ಭಾಗದಲ್ಲಿ ಇತ್ತು, ಇನ್ನೊಂದು ಭಾಗದಲ್ಲಿ ಸ್ವಲ್ಪ ಕಡಿಮೆ ಇದೆ. ಸೊ ಹಾಗಾಗಿ ಒಂದು ಹತ್ತತ್ರ ಆಫ್ಟರ್ನೂನ್ ಅಷ್ಟರಲ್ಲಿ ಮುಗಿಯುತ್ತೆ. ನಾವು 3 ಮೆಂಬರ್ ಇದ್ದೀವಿ, ಮನೆಯವರೇ, ಬೇರೆ ಯಾರಿಲ್ಲ, ಲೇಬರ್ ಅಂತೂ ಸಿಗ್ತಾನೇ ಇಲ್ಲ. ಸೊ ಹಾಗಾಗಿ ನಮಗೆ ಇಷ್ಟೊತ್ತಿಗೆ ಮುಗಿಬೋದು ಅಂತೇಳಿ ಒಂದು ಕಾನ್ಫಿಡೆಂಟ್ ಇದೆ. ಮಧ್ಯಾಹ್ನ ಅಷ್ಟರಲ್ಲಿ ಮುಗ್ದೇ ಮುಗಿಯುತ್ತೆ. ಸೊ ಹಾಗಾಗಿ ಜಾಸ್ತಿ ಇರೋ ಕಡೆಯಿಂದನೇ ಜಾಸ್ತಿ ಕಿತ್ಕೊಂಡ್ಬರ್ತಾ ಇದ್ದೀವಿ. ಸೊ ಹಾಗಾಗಿ ಹಳ ಹಾಕೋದಕ್ಕೆ ಬಕೆಟ್ ಮತ್ತು ಈ ಥರದ್ದೆಲ್ಲ ಇಟ್ಕೊಂಡಿದ್ದೀವಿ. ಮಿಡ್ಲಲ್ಲಿ ಎಲ್ಲೂ ಅಲ್ಲೆಲ್ಲಲ್ಲೇ ಎಸಿಬಾರ್ದು. ಅದು ಎಸೆಯೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಮಿಡ್ಲಲ್ಲಿ ಎಸಿತೀವಿ, ಆ ಕಡೆ ನೀರು ಮಳೆ ಗಿಳೆ ಬಂದರೆ ನೀರು ಹರಿಯೋದಕ್ಕೆ, ಸರಾಗವಾಗಿ ನೀರು ಹರಿಯೋದಕ್ಕೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಹಳನ ಶುಂಠಿ ಪಾತಿ ಒಳಗಡೆ ಅಲ್ಲೇ ಎಸಿಬೇಡಿ. ಸೊ ನಾವು ಕೂಡ ಎಸೆಯಲ್ಲ.
ನೀರಲ್ಲಿ.
ಸೊ ನಾವು ಅಲ್ಲಿಂದ ಬೇರೆ ಕಡೆಗೆ ಈ ಥರ ಬಕೆಟಲ್ಲಿ ಶಿಫ್ಟ್ ಮಾಡಿಬಿಡ್ಬೇಕು. ಸೊ ಅಪ್ಪ ಕೇಳ್ತಾ ಇದ್ದಾರೆ ನೋಡಿ, ಈ ಥರ ಹಂಗೆ ಮಿಡ್ಲಲ್ಲಿ ಏನು ಒಂದೊಂದು ಒಂದೊಂದು ಇದೆ ಹಳ. ಸೊ ಒಂದು ಸೈಡಲ್ಲಿ ಮಾತ್ರ ಚೇಣಿ ಈ ಥರದ್ದೆಲ್ಲ ಸ್ವಲ್ಪ ಸ್ವಲ್ಪ ಇತ್ತು. ಸೊ ಹಾಗಾಗಿ ಅದನ್ನೆಲ್ಲ ಕಿತ್ತು ಈಗ ಆಲ್ಮೋಸ್ಟ್ ಒಂದು ಭಾಗಕ್ಕೆ ಬಂದಿದ್ದೀವಿ. ಜಾಸ್ತಿ ಇರೋ ಕಡೆ ಎಲ್ಲ ಕಿತ್ಕೊಂಡು ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇದೆ. ಸೊ ಹಾಗಾಗಿ ಮಧ್ಯಾಹ್ನ ಅಷ್ಟರಲ್ಲಿ ಮುಗಿಯುತ್ತೆ, ಸಮಸ್ಯೆ ಇಲ್ಲ. ಆ್ಯಂಡ್ ಈ ಕೆಲಸವನ್ನು ಮಾಡಿದ ನಂತರ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ನೆಕ್ಸ್ಟು ಗೊಬ್ಬರ ಹಾಕೋಬೇಕು. ಗೊಬ್ಬರ ಹಾಕುವಾಗ ನೀವು ಶುಂಠಿ ಮೇಲೇ ಬೀಳೋ ಥರ ಹಾಕಬೇಡಿ. ಮಿಡ್ಲಲ್ಲಿ ಏನು ಬೆಡ್ ಮಿಡಲ್ ಇರುತ್ತಲ್ವ, ಸೊ ಅಲ್ಲಿ ಹಾಕೊಂಡ್ರೆ ಸಾಕು, ಬೇರುಗಳಿಗೆ ಇಳಿಯುತ್ತೆ. ಸೊ ಸ್ವಲ್ಪ ಪ್ರಮಾಣದಲ್ಲಿ ಶೀತಾಂಶ ಇರುವಾಗಲೇ ಹಾಕೊಳ್ಳಿ, ಅತಿ ಮಳೆ ಇರುವಾಗ ಬೇಡ. ಶೀತಾಂಶ ಮಳೆ ಸ್ವಲ್ಪ ಗ್ಯಾಪ್ ಬಿಟ್ಟಿದ್ದನ್ನು ನೋಡಿ ಇದನ್ನು ಗೊಬ್ಬರವನ್ನು ಹಾಕ್ಕೊಂಡು ಅದಾದ ನಂತರ ಸೊ ನೆಕ್ಸ್ಟ್ ಮತ್ತೆ ಇನ್ನೊಂದು ಕೆಲಸ ಏನಂತ ಹೇಳಿದ್ರೆ, ಮಣ್ಣನ್ನು ಅದರ ಮೇಲೆ ಹುಡಿ ಹುಡಿ ಮಣ್ಣು ಮಾಡಿ ಅದ್ರ ಮೇಲೆ ಎಸಿಬೇಕು. ಸೊ ನೋಡಿ ನಾನು ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, 2 ಸಾರಿ ಸೈಡ್ ಬೆಡ್ ಕಟ್ಟಿದ್ದು, ಮಿಡ್ಲಿಗೂ ಕೂಡ ಸ್ವಲ್ಪ ಸ್ವಲ್ಪ ಎಸ್ದೆ, ಆದರೆ ಸೈಡ್ ಬೆಡ್ ನೀಟಾಗಿ ಕಟ್ಟಾಗಿದೆ. ಮಿಡ್ಲಲ್ಲಿ ಏನಾಗಿದೆ ಅಂತ ಸ್ವಲ್ಪ ಗುಂಡಿ ಟೈಪ್, ಅಂದರೆ ಗುಂಡಿ ಟೈಪ್ ಅಂತ ಹೇಳಿದ್ರೆ ಬೆಡ್ ಸೈಡ್ ಕಟ್ಟಿರೋದ್ರಿಂದ ಮಿಡ್ಲಲ್ಲಿ ಮಣ್ಣು ಕಡಿಮೆ ಇರೋದ್ರಿಂದ ಶುಂಠಿ ಬಿಡೋದಕ್ಕೆ ಅವಕಾಶ ಮಿಡ್ಲಲ್ಲಿ ಮಣ್ಣು ಶಾರ್ಟೇಜ್ ಆಗುತ್ತೆ. ಸೊ ಹಾಗಾಗಿ ಅಲ್ಲಿಗೆ ಮಣ್ಣು ಹುಡುಡಿ ಮಾಡಿ ಎಸಿಬೇಕು ಅದರೊಳಗಡೆ. ಸೊ ನೋಡಿ, ಇಲ್ಲಿ ಬಕೆಟಲ್ಲಿ ಈ ಥರ ತಗೊಂಡು ನೋಡಿ, ಈ ಥರ ಹೊರಗಡೆ ಹಾಕ್ಬಿಡ್ಬೇಕು. ಹಳ ಕಿತ್ತು ಮುಗ್ದಿದೆ. ಇಲ್ಲಿ ಸಿಹಿ ಗೆಣಸು ಕೀಳ್ತಾ ಇದ್ದಾರೆ, ಬನ್ನಿ ಅಲ್ಲಿಗೆ ಹೋಗೋಣ.
ಗೆಣಸು ಕೀಳ್ತಾ ಇದ್ದಾರೆ. ಬೆಲ್ಗೆಣಸು ಅಂತಾರೆ ಅಥವಾ ಸಿಹಿ ಗೆಣಸು ಅಂತ ಹೇಳಿ ಹೇಳ್ತಾರೆ. ಸೊ ನಮ್ಮ ಗದ್ದೆ ಪಕ್ಕನೇ. ಸೊ ಇಳುವರಿ ಹೇಗಿದೆ ಅಂಥೇಳಿ ನೋಡೋಣ ಬನ್ನಿ. ರೇಟು ಆಲ್ಮೋಸ್ಟ್ 20ರ ಮೇಲೆ, 25 ರೂಪಾಯಿ ಅಂತ ಏನೋ ಹೇಳ್ತಾಯಿದ್ರು. ಸೊ ನೋಡೋಣ. ಸಿಹಿ ಗೆಣಸು ಅದಕ್ಕೆ ಹೇಳಿದ್ದು ನಾನು, ಒಂದೇ ಬೆಳೆ ಯಾರೂ ಮಾಡಬಾರ್ದು. ನೋಡಿ, ಶುಂಠಿ ಹಾಕಿದ್ರೆ ಎಲ್ಲರೂ ಒಂದು ಕಡೆಯಿಂದ ಶುಂಠಿ ಹಾಕ್ತಾರೆ, ತಪ್ಪು. ಇವರು ಪ್ಲ್ಯಾನ್ ಮಾಡಿ ಸಿಹಿ ಗೆಣಸು ಹಾಕಿದ್ದಾರೆ, ರೇಟ್ ಸಿಕ್ಕಿದೆ. ಏನು ಅದರಲ್ಲಿ ಏನು ಕೆಲಸ ಜಾಸ್ತಿ ಇರೋದಿಲ್ಲ. ಸೊ ಹಾಗಾಗಿ ಎಲ್ಲರೂ ಒಂದೇ ಬೆಳೆ ಮಾಡಬಾರ್ದು, ಪ್ಲ್ಯಾನ್ ಮಾಡಿ ಪ್ಲ್ಯಾನ್ ಮಾಡಿ ಚೇಂಜ್ ಮಾಡ್ತಾ ಇರ್ಬೇಕು ಬೆಳೆಗಳು. ಆಗ ರೈತರಿಗೆ ನಷ್ಟ ಆಗಲ್ಲ, ಮಾರ್ಕೆಟಿಗೆ ಚೆನ್ನಾಗಿ ಸಿಗುತ್ತೆ, ಪ್ರೈಸ್ ಚೆನ್ನಾಗಿ ಸಿಗುತ್ತೆ, ರೈತರಿಗೆ ಒಳ್ಳೆಯದಾಗುತ್ತೆ. ಸೊ ಹಾಗಾಗಿ ರೈತರುಗಳು ಒಂದೇ ಬೆಳೆ ಯಾವುದನ್ನು ಕೂಡ ಯಾರಾದರೂ ಒಬ್ಬರು ಯಾವ್ದಾದ್ರು ಒಂದು ಬೆಳೆ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ನಾನು ಅದನ್ನೇ ಮಾಡ್ತೀನಿ ಅಂತೇಳಿ ಯಾರೂ ಮಾಡಕೂಡ್ದು, ಅದು ತಪ್ಪಾಗುತ್ತೆ. ಮಾರ್ಕೆಟ್ ಸಿಗಲ್ಲ, ಮಾರ್ಕೆಟ್ ಬೆಲೆ ಫುಲ್ ಡೌನ್ ಆಗಿ ಹೋಗ್ಬಿಡುತ್ತೆ. ಸೊ ಎನಿವೇಸ್ ಬನ್ನಿ ನೋಡೋಣ ಹೇಗಿದೆ ಅಂತೇಳಿ, ಸಿಹಿ ಗೆಣಸು ಹೇಗಿರುತ್ತೆ.
ಎಸ್, ಇಲ್ಲಿ ಮೆಷಿನಲ್ಲಿ ಫಸ್ಟು ಏನು ಮೇಲೆ ಬೀಳ್ ಬರುತ್ತಲ್ವ, ಸೊ ಅದು ಆ ಬೀಳ್ಗಳನ್ನೆಲ್ಲ ಕಟ್ ಮಾಡ್ಕೋತಾರೆ. ನೋಡಿ ಇಲ್ಲಿ ಈ ಥರ ನೀಟಾಗಿ ಗೆಣಸು ಕೀಳೋದಕ್ಕೆ ಈಸಿ ಮಾಡ್ಕೊಳ್ತಾರೆ. ಹತ್ತತ್ರ 4 ಮೆಷಿನ್ಗಳಿದ್ದಾವೆ. ಆ್ಯಂಡ್ ಈ ಬೇರೆ ಯಾರಾದರೂ ಗೆಣಸು ಹಾಕುವಂಥವ್ರು ಕೂಡ ಈ ಬೀಳನ್ನು ಕಟ್ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಈಗ ಸುಮ್ಮನೆ ಇಲ್ಲಿ ವೇಸ್ಟ್ ಆಗುತ್ತೆ, ವೇಸ್ಟ್ ಏನಾಗಲ್ಲ, ಗೊಬ್ಬರ ಆಗುತ್ತೆ ತುಂಬ ಚೆನ್ನಾಗಿ. ಸೊ ಫಸ್ಟ್ ಈ ಥರ ಕಟ್ ಮಾಡ್ಕೊಳ್ತಾರೆ. ಸೊ ಅದಾದ ನಂತರ ಟ್ರ್ಯಾಕ್ಟ್ರಲ್ಲಿ ಉತ್ಕೋಬೇಕು.
ಕುಟ್ಟೆ ಬರ್ತೈತು ಒಂದು 90 ಚೀಲ ರೇಂಜು.
ಇದು ಕುಟ್ಟೆ ಗಿಟ್ಟೆ ಏನಿಲ್ಲ, ಏನಾದ್ರು ಇದ್ದರೆ ಕರ್ಗಿರಿತ ಒಂದು ಡ್ಯಾಮೇಜ್ ಅದೇ. 80 ಚೀಲಪ್ಪ 8 48.
ಯೂಟ್ಯೂಬ್ಗೆ ಹಾಕ್ತೀನಿ. ಹೀಗೆ
ಇದೇನು ಜಾನ್ ಡೀರ್ ಬಂದಿದೆ, ಅದು ಗೆಣಸನ್ನು ಅಲ್ಲಿಗೆ ಗಾಡಿ ಮೈನ್ ರೋಡಿಗೆ ಶಿಫ್ಟ್ ಮಾಡೋದಕ್ಕೆ ಬಂದಿದೆ. ಆ್ಯಂಡ್ ಅದು ಸಹ ಮಿನಿ ಟ್ರ್ಯಾಕ್ಟರ್ ಏನಿದೆ ನೋಡಿ ಅಲ್ಲಿ, ಸೊ ಅದು ಸಿಂಗಲ್ ನೇಗಿಲಲ್ಲಿ ಅದು ಉತ್ತಿರೋದು ನೋಡಿ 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 ಈಗ ಗೊತ್ತಾಗ್ತಿದೆ.
ಹಾಂ,
ಅದರಲ್ಲಿ ಉತ್ಕೊಂಡು ಗೆಣಸೆಲ್ಲ ಈ ಥರ ಎಲ್ಲ ಒಂದೊಂದು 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 ಕಡೆ ಒಂದೊಂದು ಕಡೆ ಗುಡ್ಡೆ ಮಾಡಿದ್ದಾರೆ.
ಈಗ ಡ್ರಮ್ ಇಲ್ಲೇ ಇದ್ದಾವೆ, ಕೊಡಬೇಕು ಯಾರಿಗಾರು.
ಸೊ ಆ ಟ್ರ್ಯಾಕ್ಟರ್ಗೆ ಈಗ ಲೋಡ್ ಮಾಡ್ತಾರೆ. ಲೋಡ್ ಮಾಡಿ ತೊಗೊಂಡೋಗಿ ಒಂದು ಭಾಗದಲ್ಲಿ ಹಾಕ್ಕೊಂಡು ಅದನ್ನು ವಾಶ್ ಮಾಡಿ ಆಮೇಲೆ ಎಷ್ಟು kg ಅಂತೇಳಿ ಒಂದೊಂದು ಪಾಕೆಟ್ ಮಾಡಿ ಪಾಕೆಟ್ ಮಾಡಿ ಅದನ್ನು ಲೋಡು ಮುಂದೆ ಮಾರ್ಕೆಟ್ಗೆ ಹೋಗುತ್ತೆ ಅದು.
ಹಾಂ, ಡ್ರಮ್ಮು ಮನೆಗೆ ಈಗ ತಂದಿಟ್ಟಿದ್ದೀನಿ. ಡ್ರಮ್ಮು ಇದ್ದಾವೆ, ಅದಕ್ಕೆ ವೀಲ್ ಕ್ಯಾಪು ಎಲ್ಲ ಇದ್ದಾವೆ.
ಸೊ ಹಾಗಾಗಿ ಗೆಣಸು ತುಂಬ ಚೆನ್ನಾಗಿದೆ, ಇಳುವರಿ ಕೂಡ ಚೆನ್ನಾಗಿದೆ ನನ್ನ ಪ್ರಕಾರ. ಆ್ಯಂಡ್ ಓಕೆ, ನೋ ಪ್ರಾಬ್ಲಮ್.
ಅಂದರೆ ಬ್ರೀಜಾಗಿ ಬರೋವೆ ಮಾಮೂಲಿ ಶೋರೂಮ್ಗೆ ಏನು ಬರ್ತವೆ, ಮಾರುತಿ ಎಕ್ಸಸೈಸ್ ಕಂಪ್ನಿವು ಅವನ್ನೇ ಹಾಕ್ಸಿದ್ದು.
ಅದೊಂದು ಟೈಮ್ ಕಿತ್ಬಿಡಬೇಕು. ಅದು ಜಾಸ್ತಿ ಟೈಮ್ ಬಿಟ್ಟಾಗ ಅದರಲ್ಲಿ ಸುಮಾರು ಏನೇನೋ ಬರುತ್ತೆ, ಚುಕ್ಕಿ ಅಥವಾ ಇನ್ನೊಂದು ರೋಗಗಳು ಅದಕ್ಕೂ ಕೂಡ ಇರ್ತವೆ.
40, 42 ಆಗುತ್ತೆ.
ಸೊ ಅದಕ್ಕೆ ಹಾಗಾಗಿ ಅದು ಏನಿದೆ ಟೈಮ್ ಇದೆ, ಕರೆಕ್ಟ್ ಟೈಮ್ಗೆ ಈ ಕೆಲಸಗಳನ್ನ ಮಾಡ್ತಾ ಹೋಗಬೇಕಾಗತ್ತೆ.
ಹಿಂಗೆಲ್ಲ ಅವ್ರದ್ದೇ ಆ ಲೇಬರ್ ಹಾಕೋಣ ಒಂದು 2000 ಅದಕ್ಕೆ ಎಕ್ಸ್ಟ್ರಾ. ಅವ್ರು ಯಾವ್ದು ಬಿಡ್ತಾರೆ ಶೋರೂಮು, ಸುಮ್ಮನೆ ಹಾಕಿರ್ತಾರೆ ಎಲ್ಲ.
ಸೊ
ಹ್ಞೂ.
ಆ್ಯಂಡ್ ಇವರು ಹಾಗೆ ಕೊಟ್ಬಿಟ್ಟಿದ್ದಾರೆ. ಸೊ ಎಲ್ಲ ಅವ್ರದ್ದೇ, ಕಿತ್ತು ತೊಗೊಂಡೋಗೋದೆಲ್ಲ ಅವ್ರದ್ದೇ ಇರುತ್ತೆ. ಸೊ ಇವ್ರದ್ದೇನಿಲ್ಲ. ಸೊ ಹಾಗಾಗಿ ಆ್ಯಂಡ್ ಸೊ ನೋಡಿ ಎಲ್ಲ ಲೋಡ್ ಮಾಡ್ತಾ ಇದ್ದಾರೆ ಇವಾಗ. ಎಸ್, ಹೀಗೆ ನೋಡಿ ಡಿಫ್ರೆಂಟಾಗಿ ಈಗ ಸದ್ಯಕ್ಕೆ ಇವರೊಬ್ಬರನ್ನೇ ಈಗ ಬೆಲ್ಗೆಣ್ಸಿಲ್ಲಿ. ಸೊ ಹಾಗಾಗಿ ಈ ಥರ ಮಿಕ್ಸ್ ಮಾಡಿ ಬೆಳೆ ಮಾಡಿದ್ರೆ ಒಳ್ಳೆ ಪ್ರೈಸ್ ಸಿಗುತ್ತೆ, ಎಲ್ರಿಗೂ ಒಳ್ಳೆಯದಾಗುತ್ತೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಆ್ಯಂಡ್ ಸೊ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಕೀಪ್ ವಾಚಿಂಗ್. ಸೊ ಹೀಗೆ ವೀಡಿಯೋಸ್ ಬರ್ತಾನೆ ಇರುತ್ತೆ. Thank you my dear subscribers.